Morning, welcome back to the my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ತುಂಬ ದಿನ ಆಯಿತು, 2-3 ದಿನ ಆಯಿತು ಕನ್ನಡಕ್ಕೆ ವ್ಲಾಗ್ ಅಪ್ಲೋಡ್ ಮಾಡದೆ. ಸೊ ಹಾಗೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ವ್ಲಾಗ್ ಮಾಡಲಿಕ್ಕೆ ಮೂಡಿಲ್ಲ, ಆದರೂ ಕೂಡ ತುಂಬ ಜನ ಕೇಳ್ತಾ ಇರ್ತಾರೆ, ಯಾಕೆ ವ್ಲಾಗ್ ಮಾಡ್ತಿಲ್ಲ, ಯಾಕೆ ವ್ಲಾಗ್ ಮಾಡ್ತಿಲ್ಲ ಅಂತ ಹೇಳಿ. ಸೊ ಇವಾಗ ನಾನು ದೋಸೆ ತೆಗಿತಾ ಇದ್ದೀನಿ. ಸೊ ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿದೆ. ಮತ್ತು ತಿಂಡಿಗೆ ಬಂದು ಅದು ನೀರು ದೋಸೆ ಮಾಡಿದ್ದು. ಒಂದು ನಿಮಿಷ. ಇವತ್ತು ತಿಂಡಿಗೆ ಬಂದು ನಾನು ನೀರು ದೋಸೆ ಮಾಡಿದ್ದೆ, ಈಗ ಮಾಡ್ತಾ ಇದ್ದೀನಿ. ಸೊ ಹಾಕ್ಕೊಂಡು ತಿನ್ನಬೇಕು. ಸೊ ವ್ಲಾಗ್ ಮಾಡಲಿಕ್ಕೆ ಮೂಡಿಲ್ಲ. ಸೊ ನಿಮಗೆ ಗೊತ್ತಿರ್ಬೋದು, ನಾನು ತುಳು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ನಂದು ಬಾವಂದು ತಂಗಿ ಮಗಳು ಡೆತ್ ಆಗಿದ್ದು. ಸೊ ಅನ್ಫಾರ್ಚುನೇಟ್ಲಿ ಡೆತ್ ಆಗಿದ್ದು, ತುಂಬ ಬೇಜಾರಾಗ್ತದೆ. ಹಾಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು, ಲಿವರ್ ಡ್ಯಾಮೇಜ್ ಆಗಿತ್ತು, ಹಾಗೆ ವೈಟ್ ಜಾಂಡೀಸ್ ಕೂಡ ಆಗಿತ್ತು. ಸೊ 15, 14 ವರ್ಷ ಏಜಿಗೆ ಡೆತ್ ಆದರೆ ತುಂಬ ಬೇಜಾರಾಗ್ತದೆ. ಮತ್ತು ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಡೆತ್ ಆಗೋದು, ಹಾಗೆ ಹುಷಾರಿಲ್ಲದವರು ಸಡನ್ನಾಗಿ ಸಾಯೋದಂದರೆ ಸಹ ನಮಗೆ ಕೂಡ ಬೇಜಾರಾಗ್ತದಲ್ಲ. ಅದು ಸಹ ಚಿಕ್ಕ ಮಕ್ಕಳು, ಇನ್ನೂ ಕೂಡ ಬಾಳಿ ಬದುಕಬೇಕಾದ ಮಕ್ಕಳು ಹೀಗೆಲ್ಲ ಡೆತ್ ಆದರೆ ತುಂಬ ಬೇಜಾರಾಗ್ತದೆ. ಹಾಗೆ ನನಗೆ ವ್ಲಾಗ್ ಮಾಡಲಿಕ್ಕೆಲ್ಲ ಮೂಡೇ ಇಲ್ಲ. ಸೊ ಆದರೂ ಮೂವ್ ಆನ್ ಆಗಬೇಕಲ್ಲ, ನಾನು ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೊಂಡೆ. ನನ್ನ ತಲೆಯಲ್ಲಿ ಅದೇ ಇರ್ತದೆ, ಮೂವ್ ಆನ್ ಆಗಬೇಕು ಲೈಫಲ್ಲಿ. ಮೂವ್ ಆನ್ ಆದರೆ ಮಾತ್ರ ಮುಂದೆ ಹೋಗಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದು, ಇಲ್ಲಾಂದರೆ ಅದೇ ಗುಂಗಲ್ಲಿ ಇರ್ತೇನೆ. ಸೊ ನೆಕ್ಸ್ಟ್ ಇವತ್ತು ಅನ್ನ ಮಾಡಿದ್ದೆ. ನಂದು ಹೇಗೆ ಪರಿಸ್ಥಿತಿ ಆಗಿದೆ ತೋರಿಸ್ತೇನೆ ನಿಮಗೆ. ಅನ್ನ ಮಾಡಿದ್ದು ಎಲ್ಲ ಸೀದೋಗಿದೆ, ತಲೆ ಇಲ್ಲಿಲ್ಲ ನಂದು. ಸೊ ಆ ಇನ್ಸಿಡೆಂಟ್ ಆದಮೇಲೆ ತಲೆ ಎಲ್ಲೆಲ್ಲೋ ಉಂಟು, ಮನಸ್ಸೆಲ್ಲ ಒಂದೇ ಥರ ಇಲ್ಲ. ಏನೇನೋ ಯೋಚನೆ ಮಾಡ್ತಾ ಇರ್ತೀನಿ, ಏನೇನೋ ಯೋಚನೆ ಮಾಡಿ ಏನೇನೋ ಕೆಲಸ ಮಾಡ್ತಾ ಇರ್ತೀನಿ. ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ ನೋಡಿ, ತೋರಿಸ್ತೇನೆ ನೋಡಿ ಅವಸ್ಥೆ. ಇವತ್ತು ಅನ್ನ ನೋಡಿ ಯಾವ ರೀತಿ ಆಗಿದೆ ಅಂತ ಹೇಳಿ. ಕುಕ್ಕರಲ್ಲಿ ಇಟ್ಟಿದ್ದೆ, ಸ್ವಲ್ಪ ನೀರು ಕಡಿಮೆ ಆಯಿತು, ಎಲ್ಲ ಸೀದೋಗಿದೆ. ಏನು ಮಾಡೋದು, ಒಂದೇ ಥರ ಇರಲ್ಲಲ್ಲ ಮನಸ್ಸು, ಸಿಚುವೇಶನ್ ಎಲ್ಲ ಒಂದೇ ಥರ ಇರಲ್ಲ. ಇವುಗಳೊಂದು ಪದೇ ಪದೇ ತೊಂದರೆ ಕೊಡೋದು ಮಧ್ಯೆ ಮಧ್ಯದಲ್ಲಿ. ಓ, ಎಲ್ಲ ಚೆಲ್ಲೋಯ್ತು. ಮನಸ್ಸು ಮನುಷ್ಯಂದು ಒಂದೇ ಥರ ಇಲ್ಲ, ಚಂಚಲ ಮನಸ್ಸು. ನಿನ್ನೆದು ಸಾರು ಸ್ವಲ್ಪ ಇದೆ, ಏನು ಮಾಡೋದು ನೋಡ್ತಾ ಇದ್ದೀನಿ. ರಾತ್ರಿಗೆ ಅತ್ತೆ ಇವತ್ತು ಕೆಲಸಕ್ಕೆ ಹೋಗಿದ್ದಾರೆ, ಹಾಗೆ ಸಾಂಬಾರು ಸ್ವಲ್ಪ ಇದೆ. ಅತ್ತೆ ಇವತ್ತು ಸಾಯಂಕಾಲ ಏನಾದರೂ ತರ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಅತ್ತೆ ಕೆಲಸಕ್ಕೆ ಹೋಗಿದ್ದಾರಲ್ಲ, ಅಲ್ಲಿ ದೇವ್ರದ್ದು ಮಾರಿಗುಡಿ ದೇವಸ್ಥಾನದಲ್ಲಿ ಕೆಲಸ ಅವರಿಗೆ. ಹಾಗಾಗಿ ಅಲ್ಲಿ ಅನ್ನ ಸಾಂಬಾರೆಲ್ಲ ಉಳಿದ್ರೆ ತರ್ತೇನೆ ಅಂತ ಹೇಳಿದ್ದಾರೆ. ಮಧ್ಯಾಹ್ನಕ್ಕೆ ಎಷ್ಟು ಬೇಕು ನಿನಗೆ ಅಷ್ಟು ತಕ್ಕ ಹಾಗೆ ಮಾಡು ಅಂತ ಹೇಳಿದ್ದಾರೆ. ಆದರೆ ಏನೋ ಒಂಥರ ಈ ಸಾರು ನಿನ್ನೆಯಿಂದ ತಿಂದು ತಿಂದು ಬೇಜಾರಾಗಿಬಿಟ್ಟಿದೆ. ಹಾಗೆ ಇವತ್ತು ಮೆಸ್ಸಿ ಮೆಸ್ಸಿಯಾಗಿದೆ, ಏನು ಅನ್ಕೋಬೇಡಿ. ಸೊ ಇದನ್ನು ಕ್ಲೀನ್ ಮಾಡಬೇಕೀಗ. ಇದು ಒಂದು ನಾಯಿಗಿಟ್ಟಿದ್ದೀನಿ, ಏನೂ ಆಗಲ್ಲ. ಸ್ವಲ್ಪ ಸರಿ ಇದೆ, ಒಂದು ಲಾಸ್ಟ್ ಇದ್ದಿದ್ದು. ಇನ್ನು ಒಳಗಡೆ ಎಲ್ಲ ಸ್ವಲ್ಪ ಸರಿ ಉಂಟು, ಅದು ನಾಯಿಗಿಟ್ಟಿದ್ದೀನಿ. ಮತ್ತು ವೇಸ್ಟ್ ಆಗಲ್ಲ, ನಾಯಿ ತಿನ್ನುತ್ತಲ್ಲ. ನೆಕ್ಸ್ಟ್ ಇದು ರಸಮ್ ಮಾಡಲಿಕ್ಕೆ ಟೊಮೆಟೊನ ಬೇಯಿಸಿ ಮಿಕ್ಸಿಲಿ ಹಾಕಿಟ್ಟಿದ್ದೇನೆ. ಸೊ ಇದೆಲ್ಲ ಮೆಸಿ ಮೆಸಿಯಾಗಿದೆ, ಕ್ಲೀನ್ ಮಾಡಿ ನಿಮಗೆ ನಾನು ಸಿಗ್ತೀನಿ. ಈಗ ಅನ್ನಕ್ಕಿಟ್ಟಿದ್ದೇನೆ, ಅನ್ನಕ್ಕಿಟ್ಟು ಕ್ಲೀನ್ ಮಾಡಿ ಆಯಿತು. ಸೊ ಈಗ ರಸಮ್ಗೆ ರೆಡಿ ಮಾಡುವ ಇದನ್ನು. ಇದಕ್ಕೆ ಸ್ವಲ್ಪ ಉಪ್ಪು, ಹಾಗೆ ಏನಾದ್ರು ಮಸಾಲೆ ಇದ್ದರೆ ಆ್ಯಡ್ ಮಾಡ್ಬೋದು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಬರುವ. ಈಗ ಕರಿಬೇವು ತರಲಿಕ್ಕೆ ಹೋಗ್ತಾ ಇದ್ದೀನಿ. ಕರಿಬೇವು ಅಂದರೆ ಬೇವು ಸೊಪ್ಪು. ಇಲ್ಲೇ ಹೋಗಲಿಕ್ಕೆ ತುಂಬ ಕಷ್ಟ ಬೇವು ಸೊಪ್ಪು ತರಲಿಕ್ಕೆ. ನೋಡಿ, ಬೇವು ಸೊಪ್ಪು ಅಲ್ಲಿರುವುದು. ಸೊ ಅಲ್ಲಿ ಹೋಗಬೇಕು. ಇಲ್ಲಿ ಮುಳ್ಳು ಅದು ಇದು ಜಾಸ್ತಿ. ಏ ಕುಕ್ರ, ಕುಕ್ರು ಅಂದರೆ ನಮ್ಮ ನಾಯಿ. ನಾಯಿ ಈಚೆ ಬಂದಿದ ತಕ್ಷಣ ಮನೆಯೊಳಗೆ ಹೋಗ್ತದೆ. ಬಾ, ಇಲ್ಲಿ ಬರಲಿಕ್ಕೆ ಭಯ. ಇಲ್ಲ. ಮುಳ್ಳು ಗಿಳ್ಳು ಎಲ್ಲ ಇದೆ. ಎರಡು ಸಾಕು. ಒಂದೆರಡು ಕೈಗೆ ಸಿಕ್ತು, ಸಾಕು. ಇಲ್ಲಿ ಬರಲಿಕ್ಕೇ ಭಯ ಆಗ್ತದೆ, ಒಂದೊಂದು ಸಾರಿ ಹಾವು ಎಲ್ಲ ಇರ್ತದೆ. ಹಾಗಾಗಿ ಕಾಲು ಬೇರೆ ಫಸ್ಟೇ ನೋವು. ಈ ಮುಳ್ಳೆಲ್ಲ ತಾಗಿ ಮೊನ್ನೆ ಒಂದು ಸಲ ಕಾಲು ಜಾಸ್ತಿ ಜೋರಾಗಿತ್ತು. ಹೋಗುವ. ಇದೆಲ್ಲ ರಸಮ್ ಒಂದು ಮಾಡಿದರೆ ಅಲ್ಲಿಗೆ ಮುಗೀತದೆ.
ಈರುಳ್ಳಿ ಕುಯ್ದೆಲ್ಲ ಕಣ್ಣಲ್ಲೆಲ್ಲ ನೀರು ಬಂತು. ಸೊ ಫಸ್ಟಿಗೆ ಈಗ ರಸಮ್ ಮಾಡಿ ಮುಗಿಸುವ. ಸಿಂಪಲ್ ಟೊಮೆಟೊ ರಸಮ್. ಜಾಸ್ತಿಯಾಗಿ ಮಾಡ್ತಿಲ್ಲ, ಯಾಕಂದರೆ ನಮ್ಮ ಅತ್ತೆ ಇವತ್ತು ಕೆಲಸಕ್ಕೆ ಹೋಗಿದ್ದಾರೆ. ಹಾಗಾಗಿ ಅಲ್ಲಿ ಮಾರಿಗುಡಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಲ್ಲಿ ದೇವಸ್ಥಾನದಲ್ಲಿ ಜಾಸ್ತಿ ಎಲ್ಲ ಅನ್ನ ಸಾಂಬಾರೆಲ್ಲ ಉಳಿತದಲ್ಲ ದೇವರಿದ್ದು ಪ್ರಸಾದ ಆಗಿ, ಹಾಗೆ ವೇಸ್ಟ್ ಮಾಡೋದು ಬೇಡ ಅಂತ ಮನೆಗೆ ತರ್ತಾರೆ. ಸೊ ನಾನು ಕೂಡ ಇಲ್ಲಿ ಮಾಡಿ ವೇಸ್ಟ್ ಆಗ್ತದಲ್ಲ, ಹಾಗಾಗಿ ಮಧ್ಯಾಹ್ನಕ್ಕೆ ನಿಮಗೆ ಎಷ್ಟು ಬೇಕು ಅಷ್ಟು ಮಾಡು ಅಂತ ಹೇಳಿದ್ದಾರೆ. ಹಾಗೆ ಸಿಂಪಲಾಗಿ ಸ್ವಲ್ಪ ಟೊಮೆಟೊ ಸಾರು ಮಾಡ್ತಿದ್ದೀನಿ, ಯಾಕೆಂದರೆ ನೆನ್ನೆದು ಸಾರು ಕೂಡ ಉಂಟು. ಹಾಗೆ ಈಗ ಎಣ್ಣೆ ಸ್ವಲ್ಪ ಇಟ್ಟಿದ್ದೇನೆ. ಎಣ್ಣೆ ಇಟ್ಟು ನೆಕ್ಸ್ಟ್ ಅದಕ್ಕೆ ಕರಿಬೇವು, ಹಾಗೆ ಬೆಳ್ಳುಳ್ಳಿ ಆ್ಯಡ್ ಮಾಡಿದ್ದೇನೆ. ಸಾಸಿವೆ ಆ್ಯಡ್ ಮಾಡಬೇಕು. ಮನೆ ಉಪ್ಪು ಬೆಳೆಸಿದ ಕೆಲಸ ಒಂದೆರಡು ಮಾಡಲ್ಲ. ಈಗ ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ ಮತ್ತು ಟೊಮೆಟೊ ಹಾಕ್ತಾಯಿದ್ದೀನಿ. ಜಸ್ಟ್ ಫ್ರೈ ಮಾಡಲಿಕ್ಕಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿ ಆದಮೇಲೆ ಈ ರುಬ್ಬಿಟ್ಟಂತಹ ಟೊಮೆಟೊ ಇದೆಯಲ್ಲ, ಅದನ್ನು ಆ್ಯಡ್ ಮಾಡಿದರೆ ಆಯಿತು. ಚೆಂದ ಮಾಡಿ ಆ್ಯಡ್ ಮಾಡಿ. ಅದಕ್ಕೆ ಸಾಂಬಾರು ಪುಡಿ ಬೇಕಾದರೆ ಆ್ಯಡ್ ಮಾಡ್ಬೋದು, ರಸಂ ಪೌಡ್ರ್ ಏನಿದ್ರು ನೀವು ಆ್ಯಡ್ ಮಾಡ್ಕೊಳ್ಬೋದು. ಸಿಂಪಲಾಗಿ 2 ನಿಮಿಷದಲ್ಲಿ ಟೊಮೆಟೊ ಸಾರು ರೆಡಿ ಆಗ್ತದೆ. ಮನೇಲಿ ಏನಾಗಿದೆ ನೋಡಿ ಅವಸ್ಥೆ, ನೆಲ ಎಲ್ಲ ಎಷ್ಟು ಗಲೀಜಾಗಿದೆ. ಯಾಕೆ ಗೊತ್ತುಂಟಾ? ಅದು ಸ್ಕ್ರಬ್ ಸಿಗ್ತದಲ್ಲ, ಇದು ಫೇಶಿಯಲ್ ಮಾಡುವಂಥ ಸ್ಕ್ರಬ್ ಸಿಗ್ತದೆ. ಆ ಸ್ಕ್ರಬ್ ನಂದು ನಾದಿನಿ ತಂದಿದ್ರ, ಹಚ್ಕೊಂಡಿದ್ರು, ಅರ್ಧ ಹಚ್ಕೊಂಡು ಅಲ್ಲೇ ಅರ್ಧ ಇಟ್ಟಿದ್ದಾಳೆ. ಅದೇನಾಗಿದೆ, ಕೆಳಗಡೆ ಬಿದ್ದಿದೆ, ಒಬ್ಬರು ತುಳ್ಕೊಂಡು ಹೋಗಿದ್ದಾರೆ, ಎಲ್ಲ ಕಡೆಯಲ್ಲಿ ಸ್ಪ್ರೆಡ್ ಆಗಿದೆ. ಬೆಳಿಗ್ಗೆ ಇವತ್ತು ಗುಡಿಸುವಾಗ ಕೂಡ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಹೋಗಿದೆ. ಸೊ ಇವಾಗ ಗುಡಿಸ್ಬೇಕು. ಎಷ್ಟು ಗಲೀಜಂದರೆ ಅಷ್ಟು ಗಲೀಜಾಗಿದೆ ಮನೆ. ಸೊ ಇದನ್ನೊಂದು ಬೇಗ ಮುಗಿಸಿ ಮತ್ತು ಲಾಸ್ಟಿಗೆ ಗುಡಿಸಿ ಒರೆಸ್ಬೇಕು. ಇದನ್ನೊಂದು ಮುಗಿಸಿದರೆ ಲಾಸ್ಟಿಗೆ ಗುಡಿಸಿ ಒರೆಸಿದ್ರೆ ರಗಳೆಲ್ಲ, ಯಾಕೆಂದರೆ ಮತ್ತೆ ಪುನಃ ಪುನಃ ಗಲೀಜಾಗಲ್ಲ ಹಾಗೆ. ಇದು ಒಂದು ವಿಸಿಲ್ ಬಂತು, ಸಾಕು.
ಎಲ್ಲ ಮನೆಯೆಲ್ಲ ಒರೆಸಿ ಆಯ್ತು, ಈಗ ಫುಲ್ ಕ್ಲೀನ್ ಆಯಿತು. ನೆಕ್ಸ್ಟ್ ಕಲೆ ಇದ್ದದೆಲ್ಲ ಹೋಯಿತು. ನೆಕ್ಸ್ಟ್ ಇವಾಗ ಸ್ವಲ್ಪ ಸಾರು ಇಟ್ಟಿದ್ದೀನಿ. ಸಾರು ಇದ್ದರೆ ಮುಗೀತು, ಸಿಂಪಲ್ ಟೊಮೆಟೊ ಸಾರು. ಹಾಗೆ ಅನ್ನ ಮುಗ್ದಿದೆ, ಸ್ವಲ್ಪ ರೆಸ್ಟ್ ತೊಗೊಳ್ಳುವ. ಇವಾಗ ಟೈಮ್ ಆಯಿತು 12:30, 1 ಗಂಟೆ ಹೇಳುವಾಗ ನಾನು ಅಮ್ಮನಿಗೆ ಫೋನ್ ಮಾಡ್ತೇನೆ. ಹಾಗಾಗಿ ಅಮ್ಮನಿಗೆ ಫೋನ್ ಮಾಡುವ ಟೈಮ್ ಆಯಿತು. ಅಮ್ಮಂದ್ರಲ್ಲಿ ರೀಚಾರ್ಜ್ ಕೂಡ ಇಲ್ಲ ಅಂತೆ. ಹಾಗೆ ನಾನು ಅಮ್ಮನಿಗೆ ಫೋನ್ ಮಾಡಿ ನಿಮಗೆ ಆಮೇಲೆ ನಾನು ಸಿಗ್ತೀನಿ.